ಹಾಯ್, ನಮಸ್ತೆ, welcome back to my YouTube channel. So ಹಿರಿಯರಲ್ಲಿ ಆಶೀರ್ವಾದ ಬೇಡುತ್ತಾ, ಕಿರಿಯರಿಗೆ ನನ್ನ ಹಾರೈಕೆಗಳನ್ನು ತಿಳಿಸುತ್ತಾ, ಸೊ ಈ ದಿನದ ವಿಡಿಯೋವನ್ನು ನಾನಿಂದು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಅದರ ಮುಂದುವರಿದ ಭಾಗ. ಸೊ ಇದು ಕೇರಳದ ಕಣ್ಣೂರಿನ ಪೋರ್ಟ್. ಸೊ ಅಲ್ಲಿಂದ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಿನ್ನೆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಹಾಕಿರ್ತೇನೆ. ಓಕೆ, ಇದು 30 ರೂಪಾಯಿದು ಕೊಟ್ಟು ತೊಗೊಂಡದ್ದು, ಗೊತ್ತಾಯ್ತಾ? ಪಾಪ್ಕಾರ್ನ್ ಏನೂ ಚೆನ್ನಾಗಿಲ್ಲ. ಚೆನ್ನಾಗಿಲ್ಲ ಅಂತ ಹೇಳಿದರೆ ಈ ಸ್ಮೂತಾಗಿರುತ್ತಲ್ಲ, ನಾರ್ ನಾರ್ ಟೈಪ್ ಆಗಿತ್ತು, ಗೊತ್ತಾಯ್ತಾ? ಅಲ್ಲಿ ನೋಡಿ, ನಾನು ಆಗ ಒಳಗಡೆ ಎಲ್ಲ ಹೋದೆಲ್ಲ, ಅದೇ ಏನಿಲ್ಲ, ರೂಮ್ ರೂಮ್ ಟೈಪ್ ಇದೆ ಒಂದು ಸಾಧಾರಣ ಲೈನಲ್ಲಿ ಫುಲ್ ಇದೆ. ಅದು ಏನೋ ಬ್ರಿಟಿಷರು ಎಲ್ಲ ಕೂತ್ಕೊಳ್ತಿದ್ದರಂತೆ, ಸೈನಿಕರೆಲ್ಲ ಕೂತ್ಕೊಳ್ತಿದ್ದ ಜಾಗ ಅಂತ ಹೇಳ್ತಾರೆ. ಸೊ ಇಲ್ಲೆಲ್ಲ ಅವಾಗೆಲ್ಲ ಮೊದಲೆಲ್ಲ ಸಮುದ್ರದಿಂದ ಎಲ್ಲ ಗಲಾಟೆ ಎಲ್ಲ ಆಗ್ತಿತ್ತಲ್ಲ, ಯುದ್ಧ ಎಲ್ಲ, ಹಾಗೆ ಇದು ಸೇಫ್ಟಿಗೆ ಅಂತ ಕಟ್ಟಿರುವಂಥದ್ದು. ಅಲ್ಲಿ ನೋಡಿ, ಒಬ್ಬರು ಆ ರಭಸದಿಂದ ಸಮುದ್ರದ ನೀರು ಈಚೆ ಅಷ್ಟೊಂದು ರಭಸದಿಂದ ಬರ್ತಾ ಇದೆ. ಸೊ ಇವರು ಗಾಳ ಹಾಕಿ ಮೀನು ಹಿಡಿತಾ ಇದ್ರು. ಸೊ ಅವರಲ್ಲಿ ಚಿಕ್ಕ ಚಿಕ್ಕ ಮೀನು ಸಿಕ್ಕಿತ್ತು. ನಾನು ನೋಡಿದೆ, ಅಂತ ಹಿಡಿತಾರ ದೇವರಿಗೆ ಗೊತ್ತು. ನನಗಂತೂ ಭಯದಿಂದ ಸತ್ತು ಹೋಗುವೆ ಅಲ್ಲಿ ಅದನ್ನು ನೋಡಿದರೆ, ಅದರ ರಭಸ. ಮೋಸ್ಟ್ಲಿ ಗಾಳ ಹಾಕುವವರಿಗೆಲ್ಲ ಈಜಲಿಕ್ಕೆಲ್ಲ ಗೊತ್ತಿರ್ಬೋದು, ಗೊತ್ತಾಯ್ತು. ನನಗೆ ಆದರೆ ಇದೆಲ್ಲ ಕುಸಿದು ಹೋಗ್ಬೋದು, ಅದು ಇದು ಅಂತ ಭಯ ಆಗ್ಬೋದು. ಸೊ ಅವರು ಆರಾಮ್ಸೆ ಹಿಡಿತಾ ಇದ್ದರು. ನೀರು ತುಂಬ ಸ್ಪೀಡಾಗಿ ಬಡಿತಾ ಇತ್ತು, ಮೀನು ಸಿಗ್ಬೋದು. ಇಲ್ಲಿ ನೋಡಿ, ಇದು ಹೋಗಲಿಕ್ಕೆ ಈ ಕಡೆಯಿಂದ, ಗೊತ್ತಾಯ್ತಾ? ಸೊ ನೋಡಿ ಎಷ್ಟು ಡೇಂಜರ್ ನೋಡಿ, ಕೆಳಗಡೆ ಬಿದ್ದರೆ ನಾವು ಸತ್ತೇ ಹೋಗ್ಬೋದು, ಗೊತ್ತಾಯ್ತಾ? ಮಕ್ಕಳನ್ನೆಲ್ಲ ಕರ್ಕೊಂಡು ಬರುವಾಗ ಜಾಗ್ರತೆಯಿಂದ ಕರ್ಕೊಂಡು ಬರಬೇಕಾಗುತ್ತೆ. ಅಲ್ಲಿ ನೋಡಿ ಹೆಂಗೆ ಮೀನು ಹಿಡಿತಿದ್ದಾರೆ.
ಮೀನು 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 ಹಿಡಿತಿದ್ದಾರೆ. ಒಳ್ಳೇದಿಲ್ಲ ಆಯ್ತಾ, ಸ್ಮೂತ್ ಇದೆ. ಇಲ್ಲಿಂದ ಜಸ್ಟ್ ನಡ್ಕೊಂಡು ಹೋಗುದು, ಗೊತ್ತಾಯ್ತಾ? ಸೈಡಿಂದ ಹೋದ್ರೆ ನೀವು ನೆಲದಲ್ಲಿರ್ತೀರ, ಕೆಳಗೆ ಬೀಳ್ತೀರ. ಇಲ್ಲಿ ಯಾವುದೇ ರೀತಿಯ ಅಡ್ಡೆ ತಡೆಗಳಿಲ್ಲ. ಈಚೆ ಸೈಡ್ ಮಾತ್ರ ಸ್ವಲ್ಪ ಅದರಲ್ಲಿ ಹಾಕಿದ್ದಾರೆ, ಬರೀ ಹತ್ತಿ ಬರ್ಲಿಕ್ಕೋಸ್ಕರ, ಗೊತ್ತಾಯ್ತಾ? ಇಲ್ಲಿಂದ ಹತ್ತಿ ಇಲ್ಲಿ ಈ ಥರ ನೋಡಿ ಬೀಚ್ ವ್ಯೂಸ್ ನೋಡಲಿಕ್ಕೆ. ಅಲ್ಲಿ ಒಬ್ರು ಮಾತ್ರ ಮೀನು ಹಿಡಿತಿದ್ದಾರೆ, ಇಷ್ಟೇ, ಬೇರೆ ಏನಿಲ್ಲ. ಹೇಳ್ಬೇಕಂದ್ರೆ ಒಂದು ಸಲ ಬರ್ಬೋದು ಅಷ್ಟೇ, ಮತ್ತೇನು ಯೂಸ್ ಇಲ್ಲ. ಇಲ್ಲಿ ನೋಡಿ, ನಾನು ಆಗ ನೋಡಿದ್ದು, ಗೊತ್ತಾಯ್ತಾ? ಏನಿಲ್ಲ. ಬನ್ನಿ ಬನ್ನಿ, ಲವರ್ಸ್ ಜೊತೆ ಬನ್ನಿ. ಲವರ್ಸ್ಗಳಿಗೆಲ್ಲ ಒಳ್ಳೆ ಪ್ಲೇಸ್, ನಮಗೆಲ್ಲ ಇಲ್ಲ, ಯೂಸ್ ಇಲ್ಲ ಮ್ಯಾರಿಡ್ ಆದವ್ರಿಗೆ, ಗೊತ್ತಾಯ್ತಾ? ಈ ಲವರ್ಸ್ಗೆಲ್ಲ ಯೂಸ್ ಇದೆ. ಓಕೆ, ಇಲ್ಲೆಲ್ಲ ನೋಡಿ ಸುತ್ತ ಈ ಥರ ಇಲ್ಲೆಲ್ಲ ಗೇಟ್ ಟೈಪು, ಒಂದು ಚಿಕ್ಕ ಕೋಟೆ ಅಷ್ಟೇ. ಅರ್ಥ ಆಯ್ತಾ? ಕೋಟೆ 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 ಅಷ್ಟೇ, ಬೇರೆ ಏನಿಲ್ಲ. ಇಲ್ಲಿಂದ ಸೀದಾ ಸಮುದ್ರಕ್ಕೆ ನೋಡಿ. ಸಮುದ್ರದಲ್ಲಿ ಯುದ್ಧ ಮಾಡಲಿಕ್ಕೋಸ್ಕರ ಮಾಡಿರ್ಬೋದು ಅನಿಸುತ್ತೆ. ಓಕೆ, ಸಮುದ್ರದಲ್ಲಿ ಯುದ್ಧ ಯುದ್ಧ ಮಾಡಲಿಕ್ಕೋಸ್ಕರ. ಏನಡ? ಹಾ, ಎಂತಡ ಕೂಗಿದ್ದು? ಚಿನ್ನ ಚಿನ್ನ ಇಷ್ಟೇ ನೋಡಿ. ಅಲ್ಲಿ ನನ್ನ ಅಪ್ಲಿ ಹೋಗ್ತಾ ಇದ್ದಾನೆ. ಓಕೆ, ಅಪ್ಲಿ ಅಪ್ಲಿ ಹೋಗಿ ಇಲ್ಲಿ ನೋಡಿ ಅಷ್ಟೇ. ಇದೊಂದು ಕೋಟೆ ಟೈಪ್, ಅಲ್ಲಿ ಒಂದು ಬೀಚ್, ಇದೊಂದು ಅದು ಮನೆ ಥರ, ಅಲ್ಲಿ ಒಂದು ಸೀನರಿ ಇದೆ ಸ್ವಲ್ಪ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಅರ್ಥ ಆಯ್ತಾ? ನೋಡಿ ಎಷ್ಟು ಡೇಂಜರ್ ಅಂತ ಗೊತ್ತಾಯ್ತಾ? ಏನಿಲ್ಲ, ಸೈಡಿಗೆ ಕರೆ ಇಲ್ಲ. ನನ್ನ ಮಗು ನಡ್ಕೊಂಡು ಹೋಗ್ತಿದ್ದಾನೆ. ಏನಂದರೆ ಏನೂ ಇಲ್ಲ, ಅದೇ ಟೈಪು ಮನೆ. ಓಕೆ, ಮರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹ್ಞೂ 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 ಅಲ್ಲಿ ಇಲ್ಲಿ ನೋಡಿ ಸ್ಲೇಟಿಗೆ ಒರೆಸ್ತಿದ್ದದ್ದು, ಸ್ಲೇಟ್ ಒರೆಸ್ಲಿಕ್ಕೆ. ಓಕೆ, ಇಲ್ಲೊಂದೆಂತ ಅಲ್ಲಡೆ ಇಲ್ಲಿ ಉಗುಳಿ ಎಲ್ಲ ಇರುವುದಿಲ್ವಾ ಜನರು? ನೀನಲ್ಲ ತೆಗಿಲಿಕ್ಕೆ ಹೇಳಿದ್ದು. ಎತ್ತಿಕೊಳ್ಬೇಕಾ?
ನನ್ನ ಮಗ ನೋಡಿ ಪಾಪ ಚಪ್ಪಲಿ ಇಲ್ಲದೇನೆ ಇಡೀ ಸುತ್ತಾಡಿಸ್ತಾರೆ ಗಂಡ. ಎತ್ತಿಕೊಳ್ಳು ಅಂತ ಹೇಳಿದರೆ ಎತ್ತಿಕೊಳ್ಳಿಲ್ಲ, ಚಪ್ಪಲಿ ಇಲ್ಲದೆ ನಡೆದರೆ ಒಳ್ಳೆಯದು ಅಂತ ಹೇಳಿಕೊಂಡು, ಗೊತ್ತಾಯ್ತಾ? ಸೊ ಈಗ ಮನೆಗಳಲ್ಲಿ ಆದರೆ ಚಪ್ಪಲಿಲ್ಲದೆ ನಡೆಯುವುದು ಒಂದು ಲೆಕ್ಕ ಬೇರೆ, ಗೊತ್ತಾಯ್ತಾ? ಹೋದ ಕಡೆ ಎಲ್ಲ ಬೇರೆಯವರೆಲ್ಲ ಉಗುಳಿ ಅದು ಇದೆಲ್ಲ ಇರುವಾಗ ಚಪ್ಪಲಿಲ್ಲದೆ ನಡೆಯುವುದು ಸರಿಯಲ್ಲ ನನ್ನ ಅನಿಸಿಕೆ. ಬಾಸೆಲದ ತವರ ಮಾಡ್ತಿದ್ದ, ಗೊತ್ತಾಯ್ತಾ? ನೆಕ್ಸ್ಟ್ ಇಲ್ಲಿಂದ ನೋಡಿ ಎಷ್ಟು ಗುಂಡಿ ಇದೆ ಅಂಥೇಳಿ, ಆಳವಾಗಿದೆ, ಗೊತ್ತಾಯ್ತಾ? ಮತ್ತು ನಾನು ಸ್ಟೆಪ್ಪಲ್ಲಿ ಒಬ್ಬಳಿಗೆ ಇಳಿದುಕೊಂಡು ಬಂದೆ, ಗೊತ್ತಾಯ್ತಾ? ಸುಮ್ಮನೆ ಸ್ಟೆಪ್ ಸ್ಟೆಪ್ ಅಂತ ಹೇಳ್ಕೊಂಡು ಬಂದೆ. ಏನಂದರೆ ಮಗು ಮತ್ತೆ ಬೇಗ ಕಾರಲ್ಲಿ ಮಲಗಿದ, ಗೊತ್ತಾಯ್ತಾ? ಇದೇ ವಿಚಾರಕ್ಕೆ ಪಾಪ ಅವ್ನು ನಡೆದು ನಡೆದು ಸುಸ್ತಾಗಿದ್ದಲ್ಲ.
ಅದಕ್ಕೆ ಚಪ್ಪಲೇ ಹಾಕಲಿಲ್ಲ ಮನೆಗೆ, ಚಪ್ಪಲ್ ಕೊಂಡೋಗಿದ್ವಿ, ಅದು ಕಾರಲ್ಲೇ ಇತ್ತು. ಇದು ಕಾರಾಗೃಹ ಆಯಿತಾ, ಜೈಲು ಜೈಲು ಅಂತ ಹೇಳ್ತಾರಲ್ಲ ಆ ಥರ ನೋಡಿ. ಎಷ್ಟು ಗೋಡೆ ಒಳಗೆ ಕಟ್ಟಿ, ಏನು ಬಾಗಿಲೆಲ್ಲ ಏನಿಲ್ಲ, ಬರೀ ಒಂದೇ ಗುಹೆ ಟೈಪು, ಒಂಥರ ಜೈಲು ಅನಿಸುತ್ತೆ. ಇದರೊಳಗೆ ಬುಕ್ಸು ಅದು ಇದೆಲ್ಲ ಇಟ್ಟಿದ್ರು ಒಂಥರ ನೋಡಿ, ಬೀಗ ಹಾಕಿದ್ದಾರೆ ನೋಡಿ, ರೂಮ್ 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 ಒಂಥರ ಯವ್ವ ಹೇಗಿರ್ಬೋದಲ್ಲ. ಫ್ಯಾನ್ ಇಲ್ಲ, ಕರೆಂಟ್ ಇಲ್ಲ, ಏನಂದರೆ ಏನೂ ಇಲ್ಲ, ಜೈಲು ಹೆಂಗಿರ್ಬೋದು ಅಲ್ವಾ ನೋಡಿ. ಯವ್ವ ನನಗೆ ನೋಡಿದ್ರೇ ಒಂಥರ ಅನಿಸ್ತು. ಬಟ್ ಇದರಲ್ಲಿ ಜನರೆಲ್ಲ ಹೇಗಿರ್ತಿದ್ರು, ಅಥವಾ ಏನೋ ಸೈನಿಕರನ್ನ ಇಟ್ಟಿದ್ರೆ ಸೈನಿಕರು ಹೇಗಿರ್ಬೋದು ಅಲ್ವಾ. ಕಿಟಕಿ ನೋಡಿ ಹೆಂಗೆ ಅಂತ, ಎಷ್ಟು ಪಿಟ್ಟೆ ಕಿಟಕಿ, ಉಸಿರಾಡಲಿಕ್ಕೆ ಅಷ್ಟೇ ಗಾಳಿ ಅನಿಸುತ್ತೆ, ಮತ್ತೆಲ್ಲ ಕ್ಲೋಸ್ ಗೊತ್ತಾಯ್ತಾ. ಒಂಥರ ಅನಿಸುತ್ತಲ್ಲ ನೋಡುವಾಗ. ನೀವಿರ್ಬೋದಾ ಈ ಥರ ಎಲ್ಲ? ಏನಾದರೂ ನಿಮಗೆ ಮನೆ ಏನಾದರೂ ಈ ಥರ ಇದ್ದರೆ ಇರ್ಬೋದಾ? ನಾವಂತೂ ಬಿಲ್ಕುಲ್ ಇರಲಿಕ್ಕಿಲ್ಲ ಅಲ್ವಾ, ಏನಂತೀರಾ? ಇಷ್ಟೇ ನೋಡಿ, ಚೆನ್ನಾಗಿದೆ, ಒಂದ್ಸಲ ಬನ್ನಿ. ಓಕೆ, ಇದನ್ನು ಹತ್ತಲಿಕ್ಕಂತೂ ಬಿಲ್ಕುಲ್ ಆಗಲಿಕ್ಕಿಲ್ಲ. ಇದು ಸಿಮೆಂಟಿಂದ ಕಟ್ಟಿಲ್ಲ, ಮತ್ತು ಯಾವುದರಿಂದ ಕಟ್ಟಿರ್ತಾರೆ? ಅದು ಕಲ್ಲು ಮೇಲೆ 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 ಕಲ್ಲು. ನಿಮಗೇನಾದರೂ ಗೊತ್ತಿದ್ದರೆ ನನಗೂ ಕಮೆಂಟ್ ಮಾಡಾಯಿತು, ನನಗೂ ಶಾಕ್ ಹೊಡೆಯುತ್ತೆ. ಹಿಂದಿನ ಕಾಲದಲ್ಲಿ ಸಿಮೆಂಟೆಲ್ಲ ಇರಲಿಲ್ಲಂತೆ, ಮತ್ತು ಯಾವುದರಿಂದ ಕಟ್ಟಿರ್ಬೋದು ಇವರೆಲ್ಲ ಅಂತ ನನಗೆ ಶಾಕ್.
ಚಿನ್ನ ಚಿನ್ನ.
ಅದೇ ಥರ ಇತ್ತು ಅಂದರೆ ತುಂಬ ರೆಂಬೆ ಕೊಂಬೆ ಎಲ್ಲ ಬಂದು ದೊಡ್ಡ ದೊಡ್ಡದಾಗಿ ಬೆಳೆದಿತ್ತು. ಸೊ ಲವರ್ಸ್ ತುಂಬ ಬರ್ತಾರೆ ಗೊತ್ತಾಯ್ತಾ, ಅಲ್ಲಿ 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 ಜೋಡಿ ಹಕ್ಕಿಗಳ ಥರ ಕೂತಿದ್ರು ಗೊತ್ತಾಯ್ತಾ. ಸೊ ಈ ಕಡೆ ಬರುವಾಗ ನಾನೊಬ್ಬಳೇ ಬಂದದ್ದು ಗೊತ್ತಾಯ್ತಾ, ಯಾಕಂತ ಹೇಳಿದರೆ ಹಸ್ಬೆಂಡ್ ಅವರೆಲ್ಲ ಅಲ್ಲೇ ಕೂತಿದ್ರು, ಈ ಕಡೆ ಏನಿಲ್ಲ, ಅದಕ್ಕೋಸ್ಕರ ಅವ್ರು ಬರಲಿಲ್ಲ ಅನಿಸುತ್ತೆ.
ಪುಟ್ಟ ಪುಟ್ಟ ಆಟದ ಮುಖಗಳು, ಪುಟ್ಟ ಪುಟ್ಟ ಮಗಳು,
ಅಂದರೆ ನನ್ನ ಹಸ್ಬೆಂಡಿಗೆಲ್ಲ ಸುತ್ತಾಡುವಂಥ ಅಷ್ಟೊಂದು ಇದಿಲ್ಲ, ಸೊ ಕೆಲಸ ಎಲ್ಲ ಮಾಡಿ ಸುಸ್ತಾಗಿರುತ್ತಲ್ಲ, ಅದಕ್ಕೋಸ್ಕರ ನಾವು ಮನೆಯಲ್ಲೇ ಇದ್ಕೊಂಡು ನಮಗೆ ಸ್ವಲ್ಪ ಶಕ್ತಿ ಇರುತ್ತೆ, ನಾವು ಹಂಗೆ ಸುತ್ತಾಡುವಂಥ ಅಂತ ಅನಿಸ್ತಾ ಇರುತ್ತೆ.
ಪುಟ್ಟ ಪುಟ್ಟ ಮುಖಗಳು.
ಒಳ್ಳೆ ಇತ್ತು ಒಂಥರ ಸೀನರಿ. ಇಲ್ಲಿ ನಾನು ಫಿಲ್ಟರ್ ಹಾಕೋದಿಲ್ಲ ಗೊತ್ತಾಯ್ತಾ. ಎಲ್ಲರೂ ನೀವೆಲ್ಲ ಮೆಸೇಜ್ ಹಾಕ್ತಿದ್ದೀರ, beauty beauty queen, beauty queen ಅದು ಇದು ಅಂತ ಮೆಸೇಜ್ ಹಾಕ್ತಿರ್ತಾರೆ.
ಲಾ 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 ಲಾ
ನೋಡಿ ನನ್ನ ರಿಯಲ್ ಬ್ಯೂಟಿ, ಮುಖದಲ್ಲೆಲ್ಲ ಕಜ್ಜಿದೆ, ನಾನು ತುಂಬಾ ಕಪ್ಪಿದ್ದೇನೆ, ಸುಮ್ಮನೆ ಏನೇನೋ ಅಂದ್ಕೊಂಡು ಏನೇನೋ ಮೆಸೇಜ್ ಹಾಕೋದು ಅದು ಇದು ಎಲ್ಲ ಮಾಡಬೇಡಿ ಗೊತ್ತಾಯ್ತಾ.
ಲಾ ಲಾ.
ಸೌಂದರ್ಯ, ನಾನು ಸೌಂದರ್ಯದ ಬಗ್ಗೆ ಯೋಚಿಸೋದಿಲ್ಲ, ಬಟ್ ನೀವೆಲ್ಲ ಯಾಕೆ ಈ ಥರ ಎಲ್ಲ ಯೋಚಿಸ್ತೀರಾ ಅಂತ ಗೊತ್ತಿಲ್ಲ. ಇದು ನೀರಾವರಿ ವ್ಯವಸ್ಥೆಗೆ ಮಾಡಿರುವಂಥ ಕೆರೆ ಆಗಿರ್ಬೋದು ನನ್ನ ಅನಿಸಿಕೆ ಅಲ್ವಾ. ಸೊ ನೋಡಿ <laughs> ಲವರ್ಸ್ ಎಷ್ಟಿದ್ರು ಗೊತ್ತಾ, ಸುಳ್ಳಲ್ಲ, ತುಂಬ ಲವರ್ಸ್ ಇದ್ದರು ಗೊತ್ತಾಯ್ತಾ. ಇಲ್ಲೇನೋ ಮನೆ ಥರ ಎಲ್ಲ ಇತ್ತು, ಮತ್ತು ಆ ಕಡೆ ಮುಂದೆ ಎಲ್ಲ ನಾನು ಹೋಗಲಿಲ್ಲ ಗೊತ್ತಾಯ್ತಾ.
ಯಾಕೆ ಗೊತ್ತಾ, ಅಲ್ಲೆಲ್ಲ ತುಂಬ ಹೋಗ್ಲಿಕ್ಕೆ ಅಂದರೆ ಒಳಗಡೆ ಎಲ್ಲ ಅಲ್ಲಿ ಬರೀ ಚಿಕ್ಕ ಕಿರಿದಾದ ಜಾಗದಲ್ಲಿ ಒಂದು ಈ ಥರ ಅಡ್ಡ ಗೋಡೆ ಟೈಪ್ ಇತ್ತು, ಅಲ್ಲೆಲ್ಲ ಲವರ್ಸ್ಗಳೇ ಹೋಗ್ತಾ ಇದ್ರು ಗೊತ್ತಾಯ್ತಾ. ಇದು ಇಬ್ಬರು ಹುಡುಗಿಯರೇನೋ ಬಂದಿದ್ರು, ಮರ ಒಂದು ಕಡೆದಿದ್ರು ಫುಲ್ಲು ಎಲ್ಲ ಬಿದ್ದಿತ್ತಲ್ಲ, ಸುತ್ತ ಬೀಚ್ ಗೊತ್ತಾಯ್ತಾ ನೋಡಿ, ಫುಲ್ಲು ಬೀಚ್. ಬಟ್ ಸೈಡಿಗೆ ಫುಲ್ ಈ ಥರ ಗೇಟ್ ಟೈಪ್ ಹಾಕಿದ್ದಾರೆ. ಅಲ್ಲಿ ನೋಡಿ ಲವರ್ಸ್ ಎಲ್ಲ ಹೋಗ್ತಿರೋದು, ಆಚೆನೇ ಹೋಗ್ತಿದ್ರು, ಎಷ್ಟು ಲವರ್ಸ್ ಹೋಗ್ತಾ ಇದ್ರು ಗೊತ್ತಾಯ್ತಾ. ನೋಡಿ ನೀರಿಗೆಲ್ಲ ಬೀಳದಾಗಿ ಈ ರೀತಿ ಎಲ್ಲ ಗೇಟ್ ಹಾಕಿದ್ದಾರೆ ಗೊತ್ತಾಯ್ತಾ. ಅದು ಮುಂದೆ ಮುಂದೆ ಹೋದಾಗೆ ಅಲ್ಲಿ ಸಹ ಪೂರ ಕಿರುದಾರಿ ಮಾತ್ರ ಇರೋದು ಗೊತ್ತಾಯ್ತಾ, ಮತ್ತೇನಿಲ್ಲ. ಮರ ಎಲ್ಲ ದೊಡ್ಡ ದೊಡ್ಡ ಮರ ಇತ್ತು ಗೊತ್ತಾಯ್ತಾ. ನಾನು ಇಲ್ಲಿಗೆ ಎಂಡ್ ಮಾಡಿದೆ, ಈ ಮರ ಇದೆ ಅಲ್ಲ ಅಲ್ಲೇ ಎಂಡ್ ಮಾಡಿದೆ. ಅಲ್ಲಿ ನೋಡಿ ಒಂಥರ ಗೇಟ್ ಆಗಿತ್ತು, ಅದರೊಳಗೆ ಸಹ ಏನಿಲ್ಲ, ಒಂಥರ ಚಿಕ್ಕ ಪುಟ್ಟ ಮನೆಗಳ ಟೈಪ್ ಇದೆ. ಸೊ ಅಲ್ಲೆಲ್ಲ ದಣಿಗಳೆಲ್ಲ ಇದ್ರಲ್ಲ, ಅವರೆಲ್ಲ ಅವರಿಗೋಸ್ಕರ ಕಟ್ಟಿದಾಗಿರ್ಬೋದು. ಒಂದು ಅಳಿಲಿತ್ತು, ನನಗೆ ಎಲ್ಲಿಗೆ ಹೋದರೂ ಅಳಿಲೊಂದು ಸಿಗುತ್ತೆ ಗೊತ್ತಾಯ್ತಾ, ತುಂಬ ಖುಷಿಯಾಗುತ್ತೆ ನನಗೂ ನೋಡಿದಾಗ ಸಿಗುತ್ತೆ ಅಂತೇಳಿ. ಆಚೆ ಎಲ್ಲ ತುಂಬ ಲವರ್ಸ್ ಎಲ್ಲ ಇದ್ದರು. ನಾನು ಸುಮ್ಮನೆ ಸ್ವಲ್ಪ ಬೀಚದೆಲ್ಲ ವ್ಯೂಸ್ ಮಾಡ್ಕೊಂಡು ಬಂದೆ ಅಷ್ಟೇ. ಬನ್ನಿ ಒಂದ್ಸಲ ಹೋಗಿ, ಯಾಕಂತೇಳಿದರೆ ಜೀವನದಲ್ಲಿ ನಾನು ಸಹ ಆಕಸ್ಮಿಕವಾಗಿ ಹೋದದ್ದು, ಸಡನ್ ಸಡನ್ ಡಿಸೈಡ್ ಮಾಡಿ ಹೋದದ್ದು ಗೊತ್ತಾಯ್ತಾ. ನಾವೇನು ಒಂದು ತಿಂಗಳ ಹಿಂದೆ, 2 ತಿಂಗಳ ಹಿಂದೆ ಅಥವಾ ಒಂದು ವರ್ಷದ ಹಿಂದೆ ಡಿಸೈಡ್ ಮಾಡಲಿಲ್ಲ. ಒಂದು 2-3 ದಿನದ ಹಿಂದೆ ಹಸ್ಬೆಂಡ್ ರಿಲೇಟಿವ್ ಬರ್ತೀರಾ ಅಂತ ಕೇಳಿದರು, ಸಡನ್ ಹೊರಡಿದ್ದು ಹೋದದ್ದು ಅಷ್ಟೇ ಗೊತ್ತಾಯ್ತಾ. ಹಾಗೆ ಕೆಲವೊಂದು ಮರಗಳದ್ದು ಎಲೆಗಳೆಲ್ಲ ಉದುರಿದೆ ನೋಡಿ, ಲವರ್ಸ್ ಎಲ್ಲ ಮರದ ಬುಡದಲ್ಲೆಲ್ಲ ಇದ್ದಾರೆ, ಎಲೆಗಳು ಉದುರ್ತವೆ. ಅಂದರೆ ಒಂದೊಂದು ಮರಗಳು ಒಂದೊಂದು ಟೈಪ್ ಒಂದೊಂದು ಕಾಲದಲ್ಲಿ ಉದುರ್ತವೆ ಅನಿಸುತ್ತೆ. ಅದೇನೋ ಇರುತ್ತೆ ಕೆಲವು ಸಲ ಚಳಿಗಾಲದಲ್ಲಿ ಎಲೆಗಳು ಚಿಗುರುದು ಅಂತ, ಬಟ್ ಮಳೆಗಾಲದಲ್ಲಿ ಏನಕ್ಕೆ ಅದೆಲ್ಲ ಎಲೆಗಳೆಲ್ಲ ಉದುರಿದೆ ಅಂತ ಗೊತ್ತಿಲ್ಲ. ತುಂಬ ಚೆನ್ನಾಗಿದೆ. ಸೊ ನಾವು ಕಾರಲ್ಲಿ ಬಂದದ್ದು, ಇದಕ್ಕೆಲ್ಲ ಬಸ್ಸಲ್ಲೆಲ್ಲ ಹೇಗೆ ಬರುವುದು ಅಂತ ಗೊತ್ತಿಲ್ಲ. ಟೋಟಲ್ ಕಣ್ಣೂರ್ ಹತ್ರ ಇರೋದು ಇದು. ಅದು ಗೂಗಲ್ ಮ್ಯಾಪ್ ಅದರಲ್ಲಿ ಇದರಲ್ಲೆಲ್ಲ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ. ಹಾಗೆ ಕಣ್ಣೂರು ಪೋರ್ಟ್ ಅಂತೇಳಿ ಸರ್ಚ್ ಮಾಡಿದರೆ ಗೊತ್ತಾಗುತ್ತೆ, ಗೊತ್ತಾಯ್ತಾ. ನಾನು ಮತ್ತೆ ಒಬ್ಬಳೆಲ್ಲ ರಿಟರ್ನ್ ಬಂದೆ. ಹಸ್ಬೆಂಡ್ ಅವರೆಲ್ಲ ಅಲ್ಲಿ ನನಗೋಸ್ಕರ ಕಾಯ್ತಾ ಇದ್ರು, ಕಾಯ್ತಾ ಇಲ್ಲ. ಸೊ ನಾವು ಒಂದು ಫಸ್ಟಿಗೆ ಒಂದು ಚರ್ಚಿಗೆ ಹೋದ್ವಿ, ಅದು ಫೇಮಸ್ ಚರ್ಚ್, ಅದು ಸಹ ಕಣ್ಣೂರು, ಮತ್ತು ವಿಲಾ ಕಣ್ಣೂರು ಅಂತೇಳಿ. ನೆಕ್ಸ್ಟ್ ಇದು ಪೋರ್ಟಿಗೆ ಬಂದದ್ದು. ನೆಕ್ಸ್ಟ್ ಇಲ್ಲಿಂದ ಒಂದು ಬೀಚಿಗೆ ಹೋದ್ವಿ. ಬೀಚಿದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಇದು ಲಾಂಗ್ ವೀಡಿಯೋ ಆಗುತ್ತಲ್ಲ, ತುಂಬ ಲಾಂಗ್ ವೀಡಿಯೋ ಆದರೆ ನಿಮಗೂ ಸಹ ಒಂಥರ ಬೋರ್ ಅನಿಸುತ್ತಲ್ಲ, ಅದಕ್ಕೋಸ್ಕರ ನಾನು 15 ನಿಮಿಷದ ವೀಡಿಯೋಸ್ ಮಾತ್ರ ಹಾಕಿದ್ದೇನೆ. ಯಾಕಂದರೆ ನಿಮಗೂ ಬೋರ್ ಅನಿಸ್ಬಾರ್ದಲ್ಲ. ಸೊ ಅದಕ್ಕೋಸ್ಕರ ಪಿರಂಗಿಗಳೆಲ್ಲ ಇದೆ ಗೊತ್ತಾಯ್ತು, ತುಂಬ ಪಿರಂಗಿಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಅದು ಮೇಲೆ ಇದು ಸ್ಟೆಪ್ ಸ್ಟೆಪ್ ಇದೆ ಅಲ್ಲ, ಅದರ ಮೇಲೆ ಹೋಗಲಿಕ್ಕಿಲ್ಲ ಗೊತ್ತಾಯ್ತು, ಅಲ್ಲೇನೋ ನೋ ಎಂಟ್ರಿ ಅಂತ ಹಾಕಿದ್ದಾರೆ, ಏನೂ ಇರಲಿಕ್ಕಿಲ್ಲ. ಬಟ್ ಅಲ್ಲೆಲ್ಲ ಹೋಗಿ ಏನೆಲ್ಲ ಮಾಡ್ಬೋದೇನು, ಪ್ರಾಣಿ ಪಕ್ಷಿಗಳನ್ನಾದರೂ ನಂಬೋದು, ಜನರನ್ನು ನಂಬುವಂಥದ್ದಲ್ಲ ಗೊತ್ತಾಯ್ತಾ. ಯಾವುದಾದ್ರಲ್ಲಿಂದ ಬಿಸಾಡಿದರೆ ಅಂತೇಳಿ ಅಲ್ಲಿ ಕ್ಲೋಸ್ ಮಾಡಿದಾರ ಅಂತ. ಚೆನ್ನಾಗಿದೆ ವ್ಯೂ ಪಾಯಿಂಟ್ ಒಂಥರ ಚೆನ್ನಾಗಿದೆ. ಸೊ ಮರಗಳದ್ದೇ ಹೇಳಿದ್ದಾರೆ, ತುಂಬ ದೊಡ್ಡ ದೊಡ್ಡ. ಒಂದು ಸಲ ಹೋಗ್ಬೋದು, ಯಾಕಂದರೆ ನೋಡದ ಪ್ಲೇಸನ್ನು ಒಂಥರ ನೋಡೋದಂದರೆ ಒಂಥರ ಖುಷಿ ಅಲ್ವಾ. ಹಾಗೆ ಮತ್ತು ಹೋಗುವಾಗ ನೀರು ತಿಂಡಿ ಎಲ್ಲ ನಾವೇ ಹಿಡ್ಕೊಂಡು ಹೋದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಸುಂದರಿ ಸುಂದರಿ ನಿನ್ನ ಸುಂದರಿ ಚಿನ್ನನೆ ಸುಂದರಿ ನಿನ್ನ ಚಿನ್ನ ಚಿನ್ನ ಮಾತನಾಡು ನನ್ನ ಜೊತೆ. ಇಲ್ಲೊಂದು ಡಾಡಾ ಡಾಡಾ. ಏನಡ? ಏನು ಡಾಡಾ? ಏ ಚೀ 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 ಡಾಡಾ.
ಬಿಡುಡ ಅವನನ್ನು.
ಯಾಕೆ?
ಅವನು ನಡೀತಾನೆ, ಅವನಿಗೆ ಸುಮ್ಮನೆ ಇದು ಮಾಡ್ತಾರೆ.
ಬಿಸಿಲಿಗೆ ಏನಕ್ಕೆ ನಡಿಬೇಕು?
ನಡೀಲಿ, ಬಿಡು ಸುಮ್ಮನೆ.
ಅಪ್ಳಿದು ಕಾಲು ತುಳಿತಾ ಇದ್ದಾರೆ. ಅವನನ್ನು ನಡೆಸಿಕೊಂಡು ಬಂದದಕ್ಕೆ ಅಪ್ಳಿದ ಕಾಲು ತೊಳಿತಾ ಇದ್ದಾರೆ. ಅಪ್ಳನ್ನು ನಡೆಸಿಕೊಂಡು ಬಂದದಕ್ಕೆ ಅಪ್ಳಿದು ಕಾಲು ತೊಳಿತಾ ಇದ್ದಾರೆ.
ಇಲ್ಲಿ ಬರೆದಿದ್ದಾರೆ, ಗೊತ್ತಾಯ್ತಾ? ಇಂಗ್ಲೀಷಲ್ಲಿ ಓದಲಿಕ್ಕಾದರೆ ಓದಿ, ಸ್ಕ್ರೀನ್ಶಾಟ್ ತೆಗೆದುಕೊಂಡು ಏನು ಅಂತೆಲ್ಲ ಡೀಟೇಲ್ಸ್. ನನಗೆ ಇಂಗ್ಲೀಷ್ ಬರೋದಿಲ್ಲ, ಗೊತ್ತಾಯ್ತಾ? Thank you.